ಶುಭೋದಯ ರೀ ಮನೆ ಮಂದಿ ಎಲ್ಲರಿಗೂ. ಬೆಳಗ್ಗೆ ಎದ್ದ ತಕ್ಷಣ ನಾ ಕಿಟಕಿ ಒಳಗೆ ನೋಡಿದ್ನಪ್ಪ, ಹಿತ್ತಲದೊಳಗೆ ನಮ್ಮ ದಾಸವಾಳ ಗಿಡದೊಳಗೆ ಇಷ್ಟು ಕುಂದ ಹೂವು ನಿಂತಿತ್ತು. ನೋಡಾಕ ಮಾತ್ರ ಭಾರಿ ಚಂದ ಕಾಣತಿತ್ತು. ಡೇ ಅಂತೂ ಭಾಳ ಫ್ರೆಶ್ ಆಗಿ ಸ್ಟಾರ್ಟ್ ಆಗೈತಿ. ಬರ್ರಿ, ಇನ್ನು ತಡ ಮಾಡ್ದೆ ವಿಡಿಯೋನ ಶುರು ಮಾಡೋಣಂತ. ಎದ್ದ ತಕ್ಷಣ ಹೂ ನೋಡಿದ್ದೆ, ಆಮೇಲೆ ಈ ಪಕ್ಷಿ ಕಾಣಿಸ್ತೆ. ಫುಲ್ ಹೆದರ್ಕೊಂಡು ಇಲ್ಲೇ ಬಕೆಟಿನ ಸಂದಿ ಒಳಗೆ ಕುಂತೈತೆ ನೋಡ್ರಿ ಇದು. ಭಾಳ ಕ್ಯೂಟ್ ಇತ್ತು, ಆದ್ರೆ ಭಾಳ ಹೆದರ್ಕೊಂಡು ಬಿಟ್ಟಿತ್ತು ಅದು. ಆ ಪಕ್ಷಿ ಹೆಸರು ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಒಟ್ಟು ಬರವಲ್ದಾಗೈತಿ. ಎಷ್ಟೋ ತನಕ ಕುಂತಿತ್ತು ಅಲ್ಲೇ ಗುಬ್ಬಚ್ಚಿ.
ಇದು ಹಕ್ಕರ್ಕಿ ಅಂತಾರೆ, ರೊಟ್ಟಿ ಜೊತೆ ತಿಂತಾರೆ ಇದನ್ನು. ಈ ಸೊಪ್ಪಿನ ಬಗ್ಗೆ ಎಷ್ಟು ಚೆನ್ನಾಗಿ ಗೊತ್ತೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ. ನಾವು ಸಣ್ಣವರಿದ್ದಾಗ ನಮ್ಮ ಕಡೆ ಎಲ್ಲ ಜಾಸ್ತಿ ಹೊಲದಾಗೆಲ್ಲ ಬೆಳಿತಿದ್ರು, ಜಾಸ್ತಿ ತರ್ತಿದ್ರು. ನಾವು ಇದನ್ನು ಜಾಸ್ತಿ ಆಗಿದ್ದನ್ನೆಲ್ಲನೂ ದನಕ್ಕೆ ಹಾಕ್ತಿದ್ವಿ. ಆದರೆ ಈಗ ಮಾರ್ಕೆಟ್ದಾಗಿದ್ದ ತರ್ತೇವಲ್ಲ, ಹಾಗಾಗಿ ತೊಳೆದು ಇಟ್ಕೊಂಡು ತೊಳೆದು ಇಟ್ಕೊಂಡು ಫ್ರಿಜ್ದಾಗ ಇಟ್ಕೊಂಡು ತಿನ್ನೋದಾಗೈತಿ. ಭಾಳ ಚಲೋ ಇದು. ನಂಗೆ ಆಗಲೇ ನೆನಪಾಗಲಿಲ್ಲ ಈಗ, ಅದಕ್ಕೆ ಅಂಥೇಳಿ ಇನ್ನೊಂದು ರೊಟ್ಟಿ ತೊಗೊಂಡೆ ನಾನು. ಹಕ್ಕರ್ಕಿ ಸಂಬಂಧ ಅಂಥೇಳಿ ಒಂದು ರೊಟ್ಟಿ ತೊಗೊಂಡೆ. ರೊಟ್ಟಿ, ಅಗಸಿ ಚಟ್ನಿ, ಮೊಸರು, ಒಂಥರ ಯಾವ್ದಾರ ಪಲ್ಯ ಇದ್ರ ಜೊತೆಗೆ ಇದು ಹಕ್ಕರ್ಕಿ ಅಂದ್ರೆ ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಯಪ್ಪ ಎಷ್ಟು ಮಸ್ತ್ ಇರ್ತೈತೆ ರೀ.
ಟೀಚರ್ಸ್ ಡೇ ಪ್ರಯುಕ್ತ ಹುಡುಗರಿಗೆ ಹಾಫ್ ಡೇ ಇತ್ತು. ಹಾಗಾಗಿ bronuಗೆ ಸ್ನಾನ ಮಾಡಿಸ್ತೇವೆ ಅಂತ ಹೇಳಂದು ಇವತ್ತು ಅವಂಗ ತೊಳೆದ್ರು. ಅವ ಯಾರಿಗೂ ಬಿಡವಲ್ಲಾಗಿದ್ದ, ಎಲ್ಲಾರನ್ನೂ ಅಡ್ಡಾಡಿ ಬರೋರ್ಗೆ ಎಲ್ಲರಿಗೂ ಎಗರ್ ಎಗರ್ ಹೊಂಟಿದ್ದ. ಅವನ್ ಕಟ್ಟುವಂಥ ಜಾಗ ಒಂಚೂರು ಯಾಕೋ ಸ್ಮೆಲ್ ಅನ್ಸಾತಿತ್ತು. ಹಾಗಾಗಿ ಹುಡುಗರು ನಳ ಬೇರೆ ಬಂದಿದ್ವು, ಸೊ ಕ್ಲೀನ್ ಮಾಡ್ತೇವೆ ಅಂತ ಹೇಳಂದು ಕ್ಲೀನ್ ಮಾಡಾತಿದ್ರು.
ಏ ಹಂಗ ಯೂಸ್ ಮಾಡಿದ್ರ ಸಾಲಂಗಿಲ್ಲದ ವಿಶಾಲ. ನೀರೊಳಗ್ ಹಾಕಿ ಫಸ್ಟ್ ಅದನ್ನ ನೀರವ ಎಲ್ಲಾ ಕಡೆ ಚಿಮ್ಕೊಡಿರಿ. ನಳ ಅದಾವನ ಅಲ್ಲಿ ಟ್ಯಾಂಕಿಗೆ ಹಚ್ಚಿರಿ?
ಇಲ್ಲ, ಅದು ಆಲೆ ತುಂಬಿ ಹರಿದೈತ ಆಲೆ.
ನೋಡ್ರಿ ಎಷ್ಟು ಕ್ಲೀನ್ ಆಗಿ ಮಾಡಾತನ ಪಾಪ. ತಿಕ್ಕಿ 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 ತಳತನ. ಒಳ್ಳೆ ಕೆಲ್ಸ ನೋಡ್ಲಿ, ಅವರು ಕಲ್ಕೋಲಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ನೋಡ್ರಿ, ಅವ ಅಕ್ಕಗ ತೊಂದ್ರೆ ಆಗ್ಬಾರ್ದು ಅಂತ ಹೇಳಂದ ತಾನ ಕ್ಲೀನ್ ಮಾಡಾತನ. ನೀವು ಹಂಗ ಮಾಡ್ರಿಪ್ಪ, ಅವ್ನ ಫ್ರೆಂಡ್ಸ್ ಎಲ್ಲಾರು. ಮನ್ಯಾಗ ದೊಡ್ಡಾರ್ ಹೇಳಿದ ಮಾತು ಕೇಳ್ರೊಟ್ಟ ಅಪರೂಪಕ್ಕೊಮ್ಮೆರ. ತಿಕ್ಕ ನೀ ಅದ್ರಲ್ಲೇ ತಿಕ್. ಇಲ್ಲ ನೋಡ್ರಿ, ನೀವು ಬರೇ ತಿನ್ನೋದು ಅಡ್ಡಾಡೋದು ಅಷ್ಟ ಮಾಡ್ತಾನೆ, ಏನು ಕೆಲಸ ಮಾಡಂಗಿಲ್ಲ ಪಾಪ. ನಮ್ಮ ವಿಶಾಲ್ ಎಲ್ಲ ಮಾಡ್ತಾನ, ಇವನ ಫಾಲೋ ಮಾಡ್ರಿ ಇದನ್ನ.
ಸರಿ ವಿಕಾಸನ, ಅದು ಮ್ಯಾಗ ಬರುತ್ತೆ.
ಬಾ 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 ಬಾ, ಎಷ್ಟು ಡಿಫ್ರೆನ್ಸ್ ಐತಿ. ಮಾಡ್ತೈತ್ ಮಾಡ್ತೈತ್, ಹುಡುಗ ಮಾಡ್ತೈತಿ.
ಇದೆಲ್ಲ ತೊಳಿಬ್ಯಾಕ.
ಒಂದು ಕೆಲಸ ಹೇಳಿದ್ರೆ ಮಾಡ್ತಿರ್ಲಿಲ್ಲ, ಅದು ಯಾಕೆ ಇವತ್ತಿಷ್ಟು ಇಂಟ್ರೆಸ್ಟ್ ಬಂದೈತೆ ಏನೋ ಗೊತ್ತಿಲ್ಲ. ಭಾಳ ನೀಟಾಗಿ ಕೆಲಸ ಮಾಡಿ ಮುಗಿಸಿದ್ರು. ಅಲ್ದ ನಳ ಒಂದು ಬಂದಿದ್ವಲ್ಲ, ಅವ್ರಿಗೆ ಭಾಳ ಅನುಕೂಲ ಆಯ್ತು. ಹಾಗಾಗಿ ಕ್ಲೀನಿಂಗ್ ಎಲ್ಲ ಚಲೋ ಮಾಡಾತಾರ.
ನಿನಗ ನಾಯಿನ ಕಣ್ ಬಿಡ್ಬೇಕ್ ಬಿಡ, ಅದು ಕರೆನ. ನಿನ್ನ ಮನುಷ್ಯರಂತೂ ಯಾರು ಕಣ್ ಬಿಡಂಗಿಲ್ಲ. ಜಸ್ಟ್ ಜಳಕ ಮಾಡಿ ಫ್ರೆಶ್ ಆಗ್ಯಾನ. ನಂಗೇನಾರ ಮಾಡಿದ್ರೆ ಹೊಡೆದ ಬಿಡ್ತೇನೆ ನಿನಗ. ಹೋಗ ಅಲ್ಲಿ ಕುಂಡ್ರ ಹೋಗ, ಅಲ್ಲಿ ಕುಂಡ್ರ ಹೋಗ. ತಂಡ ಹತ್ತೈತಿನ? ತಂಡ ಹತ್ತಿರ್ಬೇಕು ನೋಡ ಅದಕ್ಕೆ.
ಚೂರು ಬೈದ್ರೂ ಸಾಕು, ನಮ್ಮ ರೋಣ್ಯಾಗ ಸಿಟ್ಟು ಬಂದ್ಬಿಡುತ್ತೆ. ಈಗ ಅವನ ಜೊತೆ ಆಟ ಆಡಲಿಲ್ಲ ಅಂತೇಳಿ ಸಿಟ್ಟು ಬಂತು ಅವಂಗ, ಸಡ್ಕೊಂಡು ನಿಂತಿದ್ದ.
ಬ್ರೋನಿ ಬ್ರೋನಿ ಬ್ರೋನಿ, ನಿನಗೆ ಯಾಕೆ ಹಂಗೆ ಮಾಡ್ತೈತೆ?
ನಾ ಎಷ್ಟು ಮಾತಾಡ್ಸಿದ್ರು ನನ್ನ ಕಡೆ ಹೊಳ್ಳಿ ನೋಡುವಲ್ಲಾಗ್ಯಾನ.
ಏನ್ ಮಾಡಿ ಅದನ್ನ? ಏಯ್ ಓ, ಯಾಕ ಕಸ್ಬಾರ್ಗಿ ತೋರಿಸ್ಬಾರ್ದು, ಸೊರಗ್ತೈತದ.
ತಾಯಿ ಅಂದ್ರೆ ತಾಯಿನೇ ನೋಡ್ರಿ, ಅದು ಮನುಷ್ಯರಿಗಾದ್ರೂ ಅಷ್ಟೆ, ಪ್ರಾಣಿಗಳಿಗಾದ್ರೂ ಅಷ್ಟೆ. ಇಲ್ಲೊಂದು ಸಣ್ಣ ಪಾಪು, ಇದೊಂದು ವಾರದ್ದೈತೋ ಏನೋ, ಆಕಳ ಕರ, ಅದ್ರ ತಾಯಿನ ಬೆನ್ನು ಹತ್ಕೊಂಡು ಹೊಂಟಿತ್ತು. ಭಾಳ ಕ್ಯೂಟ್ ಇತ್ತು. ಈ ಕಡೆ ಬರ್ತತೇನೋ ಅಂತ ವೇಟ್ ಮಾಡಿದ, ಬರಲಿಲ್ಲ. ಭಾಳ ದಿನ ಆಗಿತ್ತು ಈವ್ನಿಂಗ್ ಟೈಮ್ ಹೊರಗೆ ಹೋಗಿ ಸ್ನ್ಯಾಕ್ಸ್ ತಿನ್ಕೊಂಡು ಬಂದೆ. ಇವತ್ತು ಯಾಕೋ ಹೋಗ್ಬೇಕು ಅಂತ ಅನ್ನಿಸ್ತು, ಪಾನಿಪುರಿ ತಿನ್ನುವಂಗಾಗಿತ್ತು. ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿದ್ದ ನಾನು ಇದುವರೆಗೂ ಒಂದು ದಿವಸನೂ ಪಾನಿಪುರಿ ತಿಂದಿರಲಿಲ್ಲ, ಯಾಕಂದ್ರೆ ಅನ್ಹೆಲ್ದಿ ಅಂತ ಹೇಳಂದು. ಸೊ ಇವತ್ತು ತಿನ್ಬೇಕು ಅನ್ನಿಸ್ತು. ಇಲ್ಲೆಲ್ಲ ನೋಡ್ರಿ, ಪಾನಿಪುರಿದನ ಆಗ್ಬಿಟ್ಟೈತಿ ಈಗ ಅಡ್ಡ ಫುಲ್ಲ. ಇಲ್ಲೆಲ್ಲ ಫಾಸ್ಟ್ ಫುಡ್ಸನ್ನ ಜಾಸ್ತಿ ಆಗತ್ತಾವು. ಸೊ ನಾವು ಈ ನಾನು ಅಂತಕ್ನ ತೊಗೊಳೋದು ಪಾನಿಪುರಿ, ಭಾಳ ರಶ್ ಇರುತ್ತೆ, ಚಲೋ ಕೊಡ್ತಾನ. ಭಾಳ ದಿನದ ಅಂಗಡಿ ಇದು, ಪಾರ್ಸಲ್ನು ಇದ್ದೇ ಇರ್ತಾವು, ಹಂಗೆ ಗಿರಾಕಿನೂ ಜಗ್ ಮಂದಿ ಬರ್ತಿರ್ತಾರ.
ಪ್ಲೇಟ್ ಒಂದ ಇರ್ಲಿ ಅದ್ರಾಗ.
ಪಾನಿಪುರಿ ಬಿಟ್ಟು 6ರಿಂದ 7 ತಿಂಗಳಾಗಿತ್ತು ರೀ, ನಾನು ತಿಂದಿರಲೇ ಇಲ್ಲ. ಹಾಗಾಗಿ ಇವತ್ತು ಈ ಟೈಮ್ ಕೂಡಿ ಬಂತು. ನಂಗೆ ಸ್ಪೈಸ್ ಜಾಸ್ತಿ ಆಗಿ ಬರಲ್ಲ ಬಿಫೋರ್ ಆದ್ರೂ. ಈಗ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಖಾರ ಎಷ್ಟು ಕಡಿಮೆ ತಿಂತೇವೆ ಅಷ್ಟು ಚಲೋ, ಯಾಕಂದ್ರೆ ಪಾಪುಗೆ ಅದ ಚಲೋ ಅಲ್ಲ. ಹಾಗಾಗಿ ನಾನು ಸ್ವೀಟ್ ತೊಗೊಂಡೆ, ಅವ್ರಿಗೆ ಒಂಚೂರು ಸ್ಪೈಸ್ ಇರುತ್ತೆ.
इनको थोड़ा स्वीट डालो.
ಹೊರಗಡೆ ಸಿಗೋ ಪಾನಿಪುರಿ ಏನ ಹೆಲ್ದಿ ಫುಡ್ ಅಲ್ಲ, ಆದ್ರ ಅನ್ಹೆಲ್ದಿನ. ಆದ್ರೇನ ಬಾಯಿ ರುಚಿಗೆ ಅಂತ ಹೇಳಿ ಒಂದೊಂದು ಪ್ಲೇಟ್ ಯಾವಾಗಾದ್ರೂ ತಿನ್ಬೋದು. ನಾ ಅದ ಹೇಳ್ದಂಗೆ ಪ್ರೆಗ್ನೆನ್ಸಿಕಿನ ಬಿಫೋರ ತಿಂದಿದ್ದೆ, ಪ್ರೆಗ್ನೆಂಟ್ ಆದಮೇಲೆ ತಿಂದಿರಲಿಲ್ಲ, ಅನ್ಹೆಲ್ದಿ ಅದು ಇದು ಅಂತ ಹೇಳಿ ಅಂದ್ಕೊಂಡು. ಸೊ ಭಾಳ ಆಸೆ ಆತು ಇವತ್ತು, ಹಾಗಾಗಿ ಬಂದಿದ್ವಿ. ಇಬ್ಬರ ನಡಕ್ಕೆ 3 ಪ್ಲೇಟ್ ತೊಗೊಂಡಿದ್ವಿ. ಪಾನಿಪುರಿ ತಿಂದಾಗಿತ್ತು. ಈಗ ಸುಖಾಪುರಿ ರೆಡಿ ಆಗತೈತಿ ಒಂದು ಪ್ಲೇಟ್. ನಮಗಂತ ಪಾಪ ರೆಡಿ ಮಾಡ್ಕೊಡಕತ್ತಾನ ಅಣ್ಣ ಲಘು ಲಘು. ಪೂರಿ ಬಡ್ದು ಅದಕ್ಕೆಲ್ಲ ಮಸಾಲೆ ಹಾಕಿ ಈಗ ಲಿಂಬೆಹಣ್ಣು ಹಿಂಡಾಕತ್ತಾನ. ಲಿಂಬೆಹಣ್ಣು ಹಿಂಡಿ ಇನ್ನೇನಪ್ಪ ಲಾಸ್ಟ್ನೇದು ಅಲ್ಲದ ಪ್ಲೇಟಿಂಗ್ ಮಾಡಿ ಕೊಡ್ತಾನ. ಬರ್ರಿ ಇನ್ಯಾಕೆ ಲೇಟ್ ಮಾಡೋನು, ಸ್ಟಾರ್ಟಿಂಗ್ ಶುರು ಮಾಡೇ ಬಿಡೋಣಂತ. ಎಂಡ್ ಆಫ್ the day ಅಂತೂ ಭಾರಿ ಮಜಾ ಅನ್ನಿಸ್ತು ನನಗೆ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನಿ, ಮತ್ತು ನಾಳೆ ಸಿಗ್ತೀನಂತ. ವಿಡಿಯೋ ನೋಡಕತ್ತಾರ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲಘುನ ಸಬ್ಸ್ಕ್ರೈಬ್ ಆಗಿರಿ, ನಂಗೆ ಸಪೋರ್ಟ್ ಮಾಡಿರಿ. Take care.